ಯಾವ ಕ್ರಾಂತಿನೂ ಇಲ್ಲ, ನಾನೇ ಮುಂದಿನ ದಸರಾ ಮಾಡೋದು, ಇದೇ ಫೈನಲ್, ನಾನೇ ಇನ್ನು 5 ವರ್ಷಕ್ಕೂ ಸಿಎಂ. ಬಹಳ ಜನ ಹೇಳ್ತಿರ್ತಾರೆ. ನಗುತ್ತಲೇ ಡಿಕೆಗೆ ಸಿದ್ದು ಡಿಚ್ಚಿ. ಒಂದ್ಸರಿ ಚಂದ, ಎರಡು ಸರಿ ಚಂದ. ಸಿದ್ದರಾಮಯ್ಯನವರು ಹೋದಲ್ಲಿ ಬಂದಲ್ಲಿ ಕೇಳುವ ಒಂದೇ ಪ್ರಶ್ನೆ ಅಂದ್ರೆ, ಸರ್ ನೀವು ಇನ್ನೂ 5 ವರ್ಷ ಸಿಎಂ ಆಗಿರ್ತೀರಾ ಅಂತ. ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳದೆ ಸಿದ್ದರಾಮಯ್ಯನವರು ಅವಾಗವಾಗ ಎಲ್ಲರಿಗೂ ಉತ್ತರ ಕೊಡ್ತಾನೆ ಇರ್ತಾರೆ, ನಾನೇ ಸಿಎಂ 5 ವರ್ಷಕ್ಕೂ ಅಂತ. ಆದರೂ ಕೂಡ ಈ ಪ್ರಶ್ನೆಗಳನ್ನ ಕೇಳೋದಕ್ಕೆ ಬಿಡೋದೇ ಇಲ್ಲ. ಸಿದ್ದರಾಮಯ್ಯನವರು ಕಡ್ಡಿ ತುಂಡಾಗುವಾಗೆ ಮೈಸೂರಿನಲ್ಲಿ ದಸರಾ ಸಂದರ್ಭದಲ್ಲಿ ಹೇಳಿದ ಮಾತಿದು, ನಾನೇ 5 ವರ್ಷಕ್ಕೂ ಸಿಎಂ, ಮುಂದಿನ ವರ್ಷ ದಸರಾವನ್ನು ಕೂಡ ನಾನೇ ಮಾಡ್ತೀನಿ ಅಂತ ಹೇಳಿದ್ರು. ಅಂದಹಾಗೆ ಸಿದ್ದರಾಮಯ್ಯನವರು ನಾನೇ ಮುಂದಿನ 5 ವರ್ಷಕ್ಕೂ ಸಿಎಂ ಅಂತ ಫೈನಲ್ ವಾರ್ನಿಂಗ್ ಕೊಟ್ಟಿದ್ದು ಯಾರಿಗೆ? ಮೊನ್ನೆಯಷ್ಟೇ ಎಲ್.ಆರ್. ಶಿವರಾಮೇಗೌಡರು ನವೆಂಬರ್ನಲ್ಲಿ ರಾಜ್ಯದಲ್ಲಿ ಕ್ರಾಂತಿ ಆಗಲಿದೆ, ಡಿಕೆ ಶಿವಕುಮಾರ್ ಅವರು ಸಿಎಂ ಆಗಲಿದ್ದಾರೆ ಅಂತ ಹೇಳಿದ್ರು. ಇದಕ್ಕೆ ಪರೋಕ್ಷವಾಗಿ ಎಚ್ಚರಿಕೆ ಕೊಟ್ಟಂತಹ ಸಿದ್ದರಾಮಯ್ಯನವರು ಮುಂದಿನ 5 ವರ್ಷಕ್ಕೂ ನಾನೇ ಸಿಎಂ, ಮುಂದಿನ ದಸರಾವನ್ನು ಕೂಡ ನಾನೇ ಉದ್ಘಾಟನೆ ಮಾಡೋದು ಅಂತ ಖಡಕ್ ಎಚ್ಚರಿಕೆ ಕೊಟ್ಟರು. ಎಲ್ಲರೂ ಏನೇನೋ ಹೇಳ್ತಿರ್ತಾರೆ, ಆದರೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹೈಕಮಾಂಡ್ ಹೇಳಿದ್ದೆ ನಿರ್ಧಾರ ಅಂತಿಮ ಅಂತ ಸಿದ್ದರಾಮಯ್ಯನವರು ಎಲ್ಲವನ್ನ ಹೈಕಮಾಂಡ್ನ ಹೆಗಲಿಗೆ ಹಾಕಿದ್ರು. ಕಳೆದ 2 ತಿಂಗಳುಗಳ ಹಿಂದೆ ಕೆಎನ್ ರಾಜಣ್ಣರವರು ನವೆಂಬರ್ನಲ್ಲಿ ಕ್ರಾಂತಿ ಆಗಲಿದೆ, ಕ್ರಾಂತಿ ಆಗಲಿದೆ ಅಂತ ರಾಜೀನಾಮೆ ಕೊಟ್ಟು ಮನೆಗೆ ಹೋದ್ರು. ಈಗ ಎಲ್ಲ ಶಿವರಾಮೇಗೌಡರ ಸರದಿ. ಮುಂದಿನ ನವೆಂಬರ್ನಲ್ಲಿ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ ಅಂತ ಭವಿಷ್ಯ ನುಡಿದಿದ್ದಾರೆ. ಅದೆಷ್ಟು ತಿಂಗಳುಗಳು ಕಳೆದ್ವು, ಆದ್ರೂ ಕೂಡ ಸಿಎಂ ಸಿದ್ದರಾಮಯ್ಯನವರ ಸೀಟನ್ನ ಅಲುಗಾಡಿಸೋದಕ್ಕೆ ಯಾರಿಂದಲೂ ಸಾಧ್ಯವಾಗ್ತಿಲ್ಲ, ಆಗೋದು ಇಲ್ಲ ಅನ್ಸತ್ತೆ. ಇಷ್ಟೆಲ್ಲ ಗಟ್ಟಿ ಧ್ವನಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ನಾನೇ ಸಿಎಂ ಅಂತ ಹೇಳ್ತಿದ್ರು ಕೂಡ ಸಿದ್ದರಾಮಯ್ಯನವರ ಕುರ್ಚಿ ಬಗ್ಗೆ ಕೆಲವರಲ್ಲಿ ಇನ್ನೂ ಕೂಡ ಗೊಂದಲ, ಅನುಮಾನ ಮೂಡಿರೋದು ಯಾಕೆ? ಅಷ್ಟಕ್ಕೂ ಎಲ್.ಆರ್. ಶಿವರಾಮೇಗೌಡರಿಗೆ ಬಂದಂತಹ ಮೂಲಗಳ ಮಾಹಿತಿ ಯಾವುದು? ನವೆಂಬರ್ನಲ್ಲಿ ಯಾವ ಕ್ರಾಂತಿ ಆಗಲಿದೆ? ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೇ ಬಿಡ್ತಾರಾ? ಈ ವಿಷಯ ಎಲ್.ಆರ್. ಶಿವರಾಮೇಗೌಡರಿಗೆ ಗೊತ್ತಾಗಿದ್ದು ಹೇಗೆ? ಈ ಎಲ್ಲ ರಾಜಕೀಯ ಚರ್ಚೆಗಳು ಈಗ ನಡೀತಾ ಇದೆ. ಸಿದ್ದರಾಮಯ್ಯನವರ ಈ ಗಟ್ಟಿ ಧ್ವನಿ ಹಾಗೂ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವ ಬೆಳವಣಿಗೆಗಳನ್ನು ಗಮನಿಸಿದ್ರೆ ಮುಂದಿನ 2.5 ವರ್ಷಕ್ಕೂ ಕೂಡ ಸಿಎಂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗುವ ಎಲ್ಲ ಲಕ್ಷಣಗಳು ಕಾಡ್ತಾ ಇವೆ. ಡಿಕೆ ಶಿವಕುಮಾರ್ ಅವರು ಮುಂದಿನ 2.5 ವರ್ಷದ ಅವಧಿಗೆ ಸಿಎಂ ಆಗ್ತಾರೆ ಅಂತ ಎಲ್ಲರೂ ಮಾತಾಡ್ಕೊಳ್ತಿದ್ರು. ಆದ್ರೆ ಅದು ಯಾವ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ಕಾಂಗ್ರೆಸ್ನಲ್ಲಿ ಅಥವಾ ರಾಜಕೀಯದಲ್ಲಿ ಡಿಕೆ ಶಿವಕುಮಾರ್ ಅವರ ಪರವಾದಂತಹ ಯಾವ ಲಕ್ಷಣಗಳು ಕೂಡ, ಯಾವ ಬೆಳವಣಿಗೆಗಳು ಕೂಡ ನಡೀತಾ ಇಲ್ಲ. ಎಲ್ಲವೂ ಯಥಾಸ್ಥಿತಿಯಂತೆ ಸಿಎಂ ಸಿದ್ದರಾಮಯ್ಯನವರ ಅಣತಿಯಂತೆ ರಾಜ್ಯ ಸರ್ಕಾರ ನಡೀತಾ ಇದೆ. ಸದ್ಯ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಡಿಕೆ ಶಿವಕುಮಾರ್ ಅವರು ತಮಗೆ ಈಗಾಗಲೇ ಸಿಕ್ಕಿರುವ ಉಪಮುಖ್ಯಮಂತ್ರಿ ಸ್ಥಾನ ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಸ್ಥಾನ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗ್ತಿದ್ದಾರೆ. ಇಷ್ಟು ದಿನ ರಾಜ್ಯದಲ್ಲಿ ಗಣೇಶ ಚತುರ್ಥಿ ಹಾಗೂ ದಸರಾ ಹಾಗೂ ಮಳೆ ಈ ಎಲ್ಲ ಕಾರಣಗಳಿಂದ ರಾಜಕೀಯ ಚಟುವಟಿಕೆ ಸ್ವಲ್ಪ ನಿಂತ ನೀರಾಗಿತ್ತು. ಈಗ ಎಲ್ಲ ಮುಗಿದ ನಂತರ ಈಗ ರಾಜಕೀಯ ಮತ್ತೆ ಪುಟಿದೇಳಿದೆ. ಮತ್ತೆ ಸಿಎಂ ಸ್ಥಾನ ಬದಲಾವಣೆಯ ಚರ್ಚೆ ಮುನ್ನೆಲೆಗೆ ಬಂದಿದೆ. ಇದಕ್ಕೆಲ್ಲ ತಾರ್ಕಿಕ ಅಂತ್ಯವನ್ನ ಕಾಣುವ ನಿಟ್ಟಿನಲ್ಲಿ ಸಿಎಂ Siddaramaiahನವರು ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇನ್ನು ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನ 2.5 ವರ್ಷದ ಅವಧಿಗೆ ಸಿಎಂ Siddaramaiahನವರು ಹಾಗೂ ಇನ್ನುಳಿದ 2.5 ವರ್ಷಕ್ಕೆ ಡಿಕೆ ಶಿವಕುಮಾರ್ ಅವರು ಅನ್ನುವ ಯಾವ ಒಂದು ಒಪ್ಪಂದವೂ ಕೂಡ ಆಗಿಲ್ಲ. ಈ ಎಲ್ಲ ಹೇಳಿಕೆಗಳು ಮತ್ತು ಅನುಮಾನಗಳು ಕೇವಲ Siddaramaiahನವರನ್ನ ಒಂದು ಹಂತಕ್ಕೆ ಹತೋಟಿ ತರುವುದಕ್ಕೆ ಮಾಡ್ತಾ ಇರುವ ಪ್ರಯತ್ನ ಅಂತ ಒಂದು ಮೂಲಗಳು ಹೇಳ್ತಿವೆ. ಸಿಎಂ Siddaramaiahನವರನ್ನ ಬೇಕಂತಲೇ ಕೆಣಕ್ತಿರುವ ಈ ಹಲವಾರು ನಾಯಕರುಗಳು ಡಿಕೆ ಶಿವಕುಮಾರ್ ಅವರು ರಾಜಕೀಯದಲ್ಲಿ ಎಷ್ಟು ಸ್ಟ್ರಾಂಗ್ ಹಾಗೂ ಒಂದು ವೇಳೆ ಹೆಚ್ಚು ಕಮ್ಮಿ ಆದ್ರೆ ಡಿಕೆ ಶಿವಕುಮಾರ್ ಅವರು ಸಿಡಿದೇಳ್ತಾರೆ ಅನ್ನುವ ಪರೋಕ್ಷ ಎಚ್ಚರಿಕೆಯನ್ನ ಸಿಎಂ ಸಿದ್ದರಾಮಯ್ಯ ಹಾಗೂ Siddaramaiahನವರ ಬಣಕ್ಕೆ ಪರೋಕ್ಷವಾಗಿ ಎಚ್ಚರಿಕೆಯನ್ನ ಪದೇ ಪದೇ ತಿಂಗಳಿಗೊಮ್ಮೆ ಕೊಡ್ತಾನೆ ಇರ್ತಾರೆ. ಇದರ ಭಾಗವಾಗಿಯೇ ಎಲ್.ಆರ್. ಶಿವರಾಮೇಗೌಡರು ಇತ್ತೀಚೆಗಷ್ಟೇ ಹೇಳಿದ್ರು, ನವೆಂಬರ್ನಲ್ಲಿ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗುವ ಸಾಧ್ಯತೆ ಇದೆ, ಈ ಬಗ್ಗೆ ಹೈಕಮಾಂಡ್ ನಿರ್ಧಾರವನ್ನು ಕೈಗೊಳ್ಳುತ್ತೆ, ಈ ಎಲ್ಲ ಪ್ರಯತ್ನಗಳಿಗೆ ನಮ್ಮ ಬೆಂಬಲ ಇದೆ ಅಂತ ಎಲ್.ಆರ್. ಶಿವರಾಮೇಗೌಡರು ಬಹಿರಂಗವಾಗಿಯೇ ಹೇಳಿಕೆಯನ್ನು ಕೊಟ್ಟಿದ್ರು. ಇನ್ನು ಕುಣಿಗಲ್ ಶಾಸಕ ರಂಗನಾಥ್ ಕೂಡ ಡಿಕೆ ಶಿವಕುಮಾರ್ ಅವರ ಪರವಾಗಿ ಬ್ಯಾಟಿಂಗ್ ಬೀಸಿದ್ರು. ಯಾರು ಏನೇ ಹೇಳಿಕೆ ಕೊಟ್ಟರು, ತಮ್ಮ ವಿರುದ್ಧ ಮಾತನಾಡಿದ್ರು, ತಮ್ಮ ಪರ ಮಾತಾಡಿದ್ರು, ಡಿಕೆ ಶಿವಕುಮಾರ್ ಅವರು ತಾವಾಯ್ತು ತಮ್ಮ ಕೆಲಸ ಆಯ್ತು ಅಂತ ತಮ್ಮಷ್ಟಕ್ಕೆ ತಾವು ಸೈಲೆಂಟ್ ಆಗಿ ಹೋಗಿದ್ದಾರೆ. ಮೂಡ ಹಗರಣದಲ್ಲಿ ಸಿಎಂ Siddaramaiahನವರು ಸಿಕ್ಕಾಕೊಳ್ತಾರೆ. ಅದೇ ಒಂದು ಅವಕಾಶವನ್ನು ಬಳಸಿಕೊಂಡು ಮುಖ್ಯಮಂತ್ರಿ ಪಟ್ಟಕ್ಕೇರಬಹುದು ಅಂತ ಕನಸು ಕಾಣ್ತಿದ್ದಂತಹ ಡಿಕೆ ಶಿವಕುಮಾರ್ ಅವರಿಗೆ ಭಾರಿ ನಿರಾಸೆ ಮೂಡಿತು. ಒಂದಂತೂ ನಿಜ, ರಾಜ್ಯದಲ್ಲಿ ಸಕಾರಣವಿಲ್ಲದೆ ಸಿಎಂ Siddaramaiahನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಬಲವಾದ ಕಾರಣ ಸಿಕ್ಕರೆ ಮಾತ್ರ Siddaramaiahನವರು ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟುಕೊಡ್ತಾರೆ ಹೊರತು ಸುಖ ಸುಮ್ಮನೆ ಬಿಟ್ಕೊಡಿ ಅಂದ್ರೆ ಯಾವುದೇ ಕಾರಣಕ್ಕೂ ಬಿಟ್ಕೊಡುವ ಪ್ರಶ್ನೆಯೇ ಇರಲ್ಲ. ನಿಮಗೇನನ್ಸುತ್ತೆ, ಈ 2.5 ವರ್ಷದ ಅವಧಿಯ Siddaramaiahನವರ ಮುಖ್ಯಮಂತ್ರಿಯ ಜವಾಬ್ದಾರಿ ನಿರ್ವಹಣೆ ಹೇಗಿತ್ತು ಹಾಗೂ ಮುಂದಿನ 2.5 ವರ್ಷದ ಅವಧಿಗೆ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.